ರಿಷಭ್ ಶೆಟ್ಟಿ ಅವ್ರನ್ನ ನೀವು ಹತ್ತಿರದಿಂದ ನೋಡಿದಿರಿ. ತುಂಬಾ ಕೋಪವಾಗಿರ್ತಾ ಇದ್ರ, ಗರಂ ಆಗಿರ್ತಿದ್ದ?
ಹೇಳಿದೆ ಸರ್, ರಿಷಭ್ ಶೆಟ್ಟರಿಗೆ ರಿಷಭ್ ಶೆಟ್ಟರೇ ಸಾಟಿ.
ಹ್ಮ್
ಅವರಲ್ಲಿ ತಾಯಿ ಪ್ರೀತಿ ಇದೆ, ತಂದೆ ಪ್ರೀತಿ ಇದೆ, ಗೆಳೆಯನ ಪ್ರೀತಿ ಇದೆ, ಪ್ರೇಯಸಿಯ ಪ್ರೀತಿ ಇದೆ, ಪ್ರಿಯಕರನ ಪ್ರೀತಿ ಇದೆ.
ಹ್ಮ್ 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 ಹ್ಮ್
ಅವ್ರು ಬೈದ್ರೇ ಖುಷಿ ಅವ್ರಿಗೆ.
ಅಲ್ವಾ?
ಬೈದರೆ ಅದು ಒಂದು ರೀತಿ ಎನರ್ಜಿ ಬಂದಂಗೆ.
ಬೈಯೋದು ಒಂಥರ ತಮಾಷೆಗೆ ಬೈದಿರ್ತಾರೆ. ಹ್ಮ್.
ಹಾ, ಅದು ಕೆಲಸ ತೆಗೆಯೋ ವೈಖರಿ ಅದು.
Balraj Wadi ಸಂಭಾವನೆ ತುಂಬಾ ದುಬಾರಿ ಇರುತ್ತೆ ಹೇಗೆ ಅಂತ?
ಖಂಡಿತ ಇಲ್ಲ ಸರ್, ನಾವು ಬಡವರು ಬಾದಾಮಿ ಸರ್.
<laughs> Balraj Wadi ಅವ್ರನ್ನ ಜಾಸ್ತಿ ನಾನು ಗಮನಿಸಿದ್ದು ಆನ್ ಸ್ಕ್ರೀನ್ ಬೇರೆ ಇರ್ತಾರೆ, ಆಫ್ ಸ್ಕ್ರೀನ್ ತುಂಬಾ ಸಿಂಪಲ್, ಒಂದು ಪಂಚೆ ಹಾಕೊಂಡು ಎಲ್ಲ ಹೊರಟ್ಬಿಡ್ತಾರೆ.
ಹೇಗೆ ಹೇಳ್ಬೇಕು ಸರ್, ನಮ್ಮ ಪರಂಪರೆನೇ ಆಗಿದಲ್ಲ ಸರ್.
ಹ್ಮ್.
ರಾಜ್ಕುಮಾರ್ ಪರಂಪರೆ ನಮ್ದೆಲ್ಲ, ರಜನಿಕಾಂತ್ ಅವರ ಪರಂಪರೆ.
ಹೆಚ್ಚು ಕಮ್ಮಿ ತೊಂಬತ್ತಾರು ದಿನಗಳ ಪಯಣ ಕಾಂತಾರದ ಜೊತೆ. ಸೊ ರಿಷಭ್ ಶೆಟ್ಟಿ ಅವ್ರನ್ನ ನೀವು ಹತ್ತಿರದಿಂದ ನೋಡಿದಿರಿ. ಅವ್ರು ಹೆಂಗೆ ವ್ಯಕ್ತಿಯಾಗಿ ನಿರ್ದೇಶನಕ್ಕೆ ಅಂತ ಬಂದಾಗ ತುಂಬ ಕೋಪವಾಗಿರ್ತಾ ಇದ್ರ, ಗರಂ ಆಗಿರ್ತಿದ್ದ ಸೆಟ್ಟಲ್ಲಿ?
ಹೇಳಿದೆ ಸರ್, ರಿಷಭ್ ಶೆಟ್ಟರಿಗೆ ರಿಷಭ್ ಶೆಟ್ಟರೇ ಸಾಟಿ.
ಹ್ಮ್ ಅಲ್ವಾ? ಹಾಂ,
ಯಾವಾಗಲೂ ಖುಷಿಯಾಗಿರ್ತಾರೆ.
ಓಕೆ.
ಟೀಮ್ ಸ್ಪಿರಿಟನ್ನು ಎಲ್ಲೂ ಮಿಸ್ ಮಾಡೋಕ್ಕೆ ಬಿಡಲ್ಲ.
ಹ್ಮ್
ಬಹುದೊಡ್ಡ ನಾಯಕತ್ವ ಗುಣ ಉಳ್ಳಂತಹ ವ್ಯಕ್ತಿ ಎಲ್ಲ ರೀತಿಲೂ.
ಹ್ಮ್ ಹ್ಮ್ ಹ್ಮ್
ಅವರಲ್ಲಿ ತಾಯಿ ಪ್ರೀತಿ ಇದೆ, ತಂದೆ ಪ್ರೀತಿ ಇದೆ, ಗೆಳೆಯನ ಪ್ರೀತಿ ಇದೆ, ಪ್ರೇಯಸಿಯ ಪ್ರೀತಿ ಇದೆ, ಪ್ರಿಯಕರನ ಪ್ರೀತಿ ಇದೆ.
ಹ್ಮ್ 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 ಹ್ಮ್
ಎಲ್ಲರನ್ನೂ ಸರಿದೂಗಿಸಿ, ಎಲ್ಲ ಎಲ್ಲರನ್ನೂ ಖುಷಿಪಡಿಸಿ, ಸಂತೋಷವಾಗಿ ಕೆಲಸಗಳು ಅದಾಗಿದ್ದದು ಅದಾಗಿದ್ದದು ಆಗಬೇಕು, ಅವರವರೇ ಮಾಡ್ತಾ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರನ್ನು ಕೊಂಡು ಹೋಗೋದಿದೆಯಲ್ಲ, ಅದರಲ್ಲಿ ಭಾಳ ದೊಡ್ಡ ಮನುಷ್ಯ ಸರ್.
ಕರೆಕ್ಟ್.
ನಿರ್ದೇಶಕ ಇರುವಾಗ ನಿರ್ದೇಶಕರಾಗಿರ್ತಾರೆ,
ಹ್ಮ್ ನಟ.
ನಟನಾಗಿ ಬಂದಾಗ ನಟನಾಗೇ ಇರ್ತಾರೆ ಸರ್.
ಹ್ಮ್
ಅದು ಯಶ್ ಅದು ಹೇಗೆ ಸಾಧ್ಯ ಅಂತನ್ನೋ ಮಟ್ಟಿಗಿನ ಪ್ರತಿಬಿಂಬ ಮನುಷ್ಯ. ನನಗೆ ಜೊತೆಲೇ ಇದ್ದಿದ್ದಾಗ ಒಂದು ಒಂದು ಅನುಭವ ಹೇಗೆ ಅಂದರೆ, ಈಗ ನಾವು ಆ್ಯಕ್ಟ್ ಮಾಡ್ತಾ ಇರ್ತೀವಿ, ಅವರು ಡೈರೆಕ್ಟ್ ಡೈರೆಕ್ಷನ್ ಸೀಟಲ್ಲಿ ಕೂತಿರ್ತಾರೆ, ಆ್ಯಕ್ಷನ್ ಕಟ್ ಹೇಳ್ತಾ ಇರ್ತಾರೆ.
ಹ್ಮ್
ಒಂದು ಶಾರ್ಟ್ ಓಕೆ, ಎರಡನೇ ಶಾರ್ಟ್ ಓಕೆ. ಅಕಸ್ಮಾತ್ ಏನಂದರೆ ಟೆಕ್ನಿಕಲಾಗಿ ಏನಾದ್ರು ಪ್ರಾಬ್ಲಮ್ ಆದಾಗ ಮೂರನೇದು ಬೇಕು ಅಂದಾಗ ಬೈತಾರೆ ಅಲ್ಲಿ.
ಹ್ಮ್ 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 ಹ್ಮ್
ಆ ಬೈಗಳೇ ಬೇರೆ. ಆ ಬೈದು ಹಿಂಗೆ ಒಂದು ಯಾವುದೊಂದು ಪೀಕ್ಗೆ ಹೋಗಿ ಒಂದು ಬೈಗಳ ಮತ್ತೆ ಮತ್ತೆ ನಾರ್ಮಲ್ ಮುಗಿದು ನಮ್ಗೆ ಅದು ಕೆಲವರಿಗೆ ಆ ಬೈಗಳ ಕೇಳಿದ್ರೇ ಒಂದು ರೀತಿ ಎನರ್ಜಿ, ಆ ಮಟ್ಟಿಗಿನ ಇದು.
ನಾರ್ಮಲ್, ಕರೆಕ್ಟ್.
ಅದು ಭಟ್ರಲ್ಲಿದೆ, ನಾ ನಮ್ಮ ಯೋಗರಾಜ್ ಭಟ್ರಲ್ಲಿ ಆ ಗುಣ ಇದೆ.
ಹ್ಮ್
ಅವ್ರು ಬೈದ್ರೇ ಖುಷಿ ಅವ್ರಿಗೆ.
ಅಲ್ವಾ?
ಬೈದರೆ ಅದು ಒಂದು ರೀತಿ ಎನರ್ಜಿ ಬಂದಂಗೆ.
ಬೈಯೋದು ಒಂಥರ ತಮಾಷೆಗೆ ಬೈದಿರ್ತಾರೆ. ಹ್ಮ್
ಹಾಂ, ಅದು ಕೆಲಸ ತೆಗೆಯೋ ವೈಖರಿ ಅದು.
ಹ್ಮ್
ಮೂರನೇ ಟೇಕ್ ಹೋಗ್ತಾ ಇದ್ದಂಗೆ ಇವರು, ಏ ಏನ್ರು ಅವರು ಅವ್ರ ಮನು ನೀವು ಮನುಷ್ಯತ್ವ ಇಲ್ಲವಾ, ಅವ್ರ ಹತ್ರ ಪದೇ ಪದೇ ಮಾಡಿಸ್ತಾ ಇದ್ರಲ್ಲ, ಹೆಂಗೆ ಅದು ಎನರ್ಜಿ ಇಟ್ಕೊಳಕ್ಕೆ ಸಾಧ್ಯ, ಫೈನಲ್ ಮಾಡಿ ಅಂತಂದ್ಬಿಟ್ಟು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಅವರು ನಟನಾಗಿ ಬಂದಾಗ ಬೇರೆಯವ್ರು ಆ್ಯಕ್ಷನ್ ಕಟ್ ಹೇಳ್ತಾ ಇರ್ತಾರೆ.
ಹ್ಮ್
ಅಂದರೆ ಗುರು ಸನಿಲ್ ಹೇಳ್ತಾ ಇರ್ತಾರೆ, ಇಲ್ಲಾಂದರೆ ನಮ್ಮ ಅನಿರುದ್ಧ ಹೇಳ್ತಾಯಿದ್ರು.
ಹ್ಮ್
ಅವರು ಆ್ಯಕ್ಷನ್ ಕಟ್ ಹೇಳ್ತಾ ಇರ್ತಾರೆ. ಆ ಸಮಯದಲ್ಲಿ ಇವರು ಒಂದು ಟೇಕಲ್ಲ, ಹದಿನೇಳು ಟೇಕು ಮಾಡ್ತಾರೆ.
ಅದೇ. ಹ್ಮ್.
That is his greatness.
ಹ್ಮ್, ಹ್ಮ್, ಹ್ಮ್.
ಅವರು ಏನೋ ಸಣ್ಣ ಕರೆಕ್ಷನ್ ಹೇಳಿದ್ರು, ಓ ಹೌದಾ ಮಗ, ಹಾಂ ಸರಿ ಮಗ, ಹೌದು, ಇದೇನೋ ಒಂಚೂರು ಇದಾಗೋಯ್ತು, ಹೌದಾ ಮಗ, ಓಕೆ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿರ್ತದೆ, ಇಲ್ಲಿ ಯಾವುದೋ ಒಂದು ಏನೋ ಕಂಟಿನ್ಯೂಟಿ ಪ್ರಾಬ್ಲಮ್ ಅಥವಾ ಇನ್ನೇನೋ ಇರ್ತದೆ, ಏ ಅದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂತು, ಇದನ್ನು ಇದು ಮಾಡು ಅಂತಂತ ಆ್ಯಸ್ ಎ ಡೈರೆಕ್ಟರ್, ಹೀರೋ ಆಗಿದ್ದು ಕೂಡ ಅವರು ಅದನ್ನು ಓವರ್ಕಮ್ ಮಾಡ್ಬೋದು.
ಹ್ಮ್. ಹ್ಮ್. ಕರೆಕ್ಟ್. ಹೌದು. ಹ್ಮ್.
ನೋ, ಅವನು ಅವನು ಅಲ್ಲಿ ನೋಡ್ತಾ ಇದ್ದಾನೆ, ಅವನು ಅದರಲ್ಲಿ ಫೈನಲ್ ಮಾಡಬೇಕು, ಕ್ಯಾಮ್ರಾಮನ್ ಫೈನಲ್ ಮಾಡಬೇಕು, ಅಲ್ಲಿವರೆಗೂ ಮಾಡ್ತಾನೆ ಇರ್ತಾರೆ ಸರ್, ಅದು ಮಾಡ್ತಾನೆ ಇರ್ತಾರೆ.
ಹ್ಮ್. ಅದು ಡೆಡಿಕೇಶನ್. ಹ್ಮ್.
ಅದು ಡೆಡಿಕೇಶನ್
ಎಸ್ ಸರ್, ಕಾಂತಾರ ಆಯಿತು. ಕಾಂತಾರ ಆದ ನಂತರ ಒಂದಿಷ್ಟು ಈಗ ಫೋನ್ ಕಾಲ್ಸ್ ಜಾಸ್ತಿ ಇರ್ಬೋದಾ ಅಂತ? <chuckles>
ಸರ್. ಒಂದೇನು ಅದೇನೆ, ಸಿನಿಮಾ ಶುರುವಾದಾಗಲೂ ಎಲ್ಲರೂ ಹೇಳ್ತಾಯಿದ್ರು, ಈಗಲೂ ಎಲ್ಲ ಹೇಳ್ತಾ ಇದ್ದಾರೆ ಸರ್.
ಹ್ಮ್. ಹ್ಮ್.
ನನಗೆ ಯಾವ ವ್ಯತ್ಯಾಸವೂ ಕಂಡು ಬರ್ತಾ ಇಲ್ಲ ಸರ್, Normal sir.
ಬರ್ತಾ ಇಲ್ಲ. ನಾರ್ಮಲ್ ಆಗಿದ್ದೀರಿ. ಹ್ಮ್.
ಆಗಲೂ ಫೋನ್ ಕಾಲ್ಗಳು ಬರ್ತಾ ಬರ್ತಾ ಇತ್ತು, ಈಗಲೂ ಫೋನ್ ಕಾಲ್ಗಳು ಬರ್ತಾ ಇದೆ, ಈಗಲೂ ಸಿನಿಮಾಗಳು.
ಈಗಲೂ ಬರ್ತಾ ಇದೆ. ಹ್ಮ್.
ಯಾಕಂದರೆ ನಾನು ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಯಾವತ್ತೂ ಬೈಫರ್ಕೇಟ್ ಮಾಡಿಲ್ಲ ಸರ್. ಸಿನಿಮಾ ಸಿನಿಮಾ ಅಷ್ಟೇ. ಸಿನಿಮಾನ ಮಾಡೋ ಕನಸು ಕಾಣೋರೆಲ್ಲರೂ ಕೂಡ ನನ್ನ ಮುಖ್ಯನೇ.
Balraj Wadi ಸಂಭಾವನೆ ತುಂಬ ದುಬಾರಿ ಇರುತ್ತಾ ಹೇಗೆ ಅಂತ?
ಖಂಡಿತ ಇಲ್ಲ ಸರ್, ನಾವು ಬಡವರು ಬಾದಾಮಿ ಸರ್.
<laughs> ಎಲ್ಲರಿಗೂ ಕೈ ಎಟ್ಕಬೇಕು.
ಎಲ್ಲರಿಗೂ ಎಟಕಬೇಕು ಸರ್.
ಹ್ಮ್.
ಒಂದೇನಂತಂದರೆ, ಎಲ್ಲರೂ ಸಿನಿಮಾ ಮಾಡೋಕ್ಕೆ ಬರ್ತಾರೆ, ನಾವು ಸಿನಿಮಾನೇ ಮಾಡ್ತಾ ಇರೋದು.
ಹ್ಮ್. ಹ್ಮ್.
ಸೊ ಹಾಗಾಗಿ ನಾವು ಎಲ್ಲ ಪಾತ್ರಗಳನ್ನು ಮಾಡಬೇಕು, ಎಲ್ಲರೂ ಕೈಗೆ ಎಟಕಬೇಕು.
ಹ್ಮ್. ಹ್ಮ್, ಹ್ಮ್.
ಆಗ ಸಿನಿಮಾ ಮಾಡೋಕ್ಕೆ ಬರೋರ್ಗೂ ಕೂಡ ಒಂದು ಭರವಸೆ ಮೂಡುತ್ತೆ, ಎಸ್ ನಾನು ಇವ್ರ ಕೈಲಿ ಕೆಲಸ ಮಾಡಿಸ್ಬೋದು ಅಂತಂದಾಗ.
ಕರೆಕ್ಟ್. ಮಾಡ್ಬೋದು. ಹ್ಮ್.
ಆಮೇಲೆ ಹೊಸಬರ, ನಾನು ಹೆಚ್ಚು ಹೊಸಬರ ಸಿನಿಮಾದಲ್ಲಿ ಹೆಚ್ಚು ಕೆಲಸ ಮಾಡೋದು, ಹೊಸಬರ ಆಲೋಚನೆ ಮತ್ತು ನನ್ನ ಅನುಭವ ಎರಡೂ ಸೇರಿದ್ರೆ ಇನ್ನೊಂದೇನೋ ಒಂದು ಹೊಸದಾಗ್ಬೋದಲ್ಲ ಸರ್.
ಹ್ಮ್, ಹ್ಮ್. ಹ್ಮ್. Yes sir. ನಿಮ್ಮ ಪ್ಲಸ್ಸು ಮತ್ತು ಮೈನಸ್ ಹೇಳೋದಾದ್ರೆ?
ನನ್ನ ಪ್ಲಸ್ ಮತ್ತು ಮೈನಸ್ಸು ಸರ್, ನನ್ನ ಜಾಸ್ತಿ ಪ್ಲಸ್ಸೇ ಸರ್, ಮೈನಸ್ ಯಾವುದು ತತ್ಕ್ಷಣಕ್ಕೆ ಯಾವುದು ಬರ್ತಾ ಇಲ್ಲ.
<laughs> ಹ್ಮ್.
ಅಂದರೆ ವೃತ್ತಿಯಲ್ಲಿ ಸರ್ ನೀವು ಹೇಳ್ತಾ ಇರೋದು, ವೃತ್ತಿಯಲ್ಲಿ ಇಲ್ಲ, ಎಲ್ಲ ಪ್ಲಸ್ಸೇ ಸರ್, ಮೈನಸ್ ಯಾವುದು ನನ್ನ ನನಗೆ ಕಂಡು ಬಂದಂಗೆ ಯಾವುದು ನನ್ನ ಮೈನಸ್ ಇಲ್ಲ.
ಎಲ್ಲ ಪ್ಲಸ್ಸೇ. ಹ್ಮ್, ಹ್ಮ್. ನಿಮ್ಮ ಸ್ಟ್ರೆಂತ್ ಅಂದರೆ?
ಎಲ್ಲರನ್ನೂ ಪ್ರೀತಿಯಿಂದ ನೋಡೋದು,
ಹ್ಮ್.
ಒಂದೇ ಅನ್ನೋ ಭಾವನೆಯಲ್ಲಿ ಎಲ್ಲರನ್ನೂ ನಾನು ಕಾಣೋದು, ಅದು ನನ್ನ ಸ್ಟ್ರೆಂತ್ ಅಂದ್ಕೊಂಡಿದ್ದೀನಿ ಸರ್.
ಹ್ಮ್, ಹ್ಮ್, ಹ್ಮ್. ಆರಂಭದಿಂದ ನೀವು ಒಂದಷ್ಟು ಡಾಕ್ಯುಮೆಂಟ್ರೀಸ್‌ನ ಡೈರೆಕ್ಷನ್ ಮಾಡಿದವರು. ಸೊ ಹಾಗೆ ನಿ ನಟನೆಯಲ್ಲಿ ಬ್ಯುಸಿ ಆದ್ರಿ. ಸೊ ಏನಾದರೂ ಡೈರೆಕ್ಷನ್ ಮಾಡೋ ಯೋಚನೆ, ಆಲೋಚನೆ?
ಓ ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ.
ಹ್ಮ್.
ಯಾಕಂದರೆ ಅದು ದೊಡ್ಡ ಜವಾಬ್ದಾರಿ, ಮತ್ತು ಅದಕ್ಕೆ ಬೇಕಾಗಿರೋ ಇಮ್ಯಾಜಿನೇಷನ್ ಮತ್ತು ಅದಕ್ಕೆ ಬೇಕಾಗಿರೋ ಸಮಯ ಇದೆಯಲ್ಲ, ಆ ಸಮಯ ಮತ್ತು ವಯಸ್ಸು
ಯಾಕೆ ಅಂತ? ಹ್ಮ್. ಸಮಯ. ಹ್ಮ್. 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 ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೊಡ್ಯೂಸರ್ ಹುಡುಕಿ ಮಾಡೋದಿದೆಯಲ್ಲ, ಅದು ದೊಡ್ಡ ವಿಷಯನೇ.
ಸರ್, ಅದು ದೊಡ್ಡ ವಿಷಯ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಹ್ಮ್, ಹ್ಮ್.
ಪ್ರೊಡ್ಯೂಸರ್ನ ಹುಡುಕಿ ಮಾಡೋದು ದೊಡ್ಡ ವಿಷಯ ಆಗಲ್ಲ.
ಹ್ಮ್.
ಆಮೇಲೆ ಸಿನಿಮಾದಲ್ಲಿ ತುಂಬ ಜನ ಎಲ್ಲ ಮಾ ಹೇಳ್ತಾ ಅನ್ನೋ ಹಾಗೆ ಸಿನಿಮಾ ಮಾಡೋದಕ್ಕೆ ದುಡ್ಡೇ ಬೇಕು ಅಂತೇನಿಲ್ಲ ಸರ್. ದುಡ್ಡು ಬೇಕು, ಆದರೆ ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನೋದು ನನ್ನ ಕಲ್ಪನೆ.
ಹ್ಮ್.
ಅಂದರೆ ಬೇಕು, ಬೇಗ ಬೇಡ ಅಂತ ಹೇಳ್ತಾ ಇಲ್ಲ.
ಒಳ್ಳೆ ಕಥೆ ಆದರೂ ಸಾಕು.
ಒಳ್ಳೆ ಕತೆ ಇರಬೇಕು, ಮತ್ತು ಅವ್ನು ರಿಸೋರ್ಸನ್ನ ಕಲೆಕ್ಟ್ ಮಾಡಬೇಕು ಸರ್, Resource collect ಮಾಡಬೇಕು.
<clears throat> Correct, correct. ಹ್ಮ್, ಹ್ಮ್.
ಅದನ್ನು ಡೇ ಒನ್ನಿಂದ ರಿಷಬ್ ಶೆಟ್ಟರ್ ಮಾಡಿ ತೋರಿಸಿದ್ದಾರೆ.
ಹ್ಮ್, ಹ್ಮ್. ಹೌದು.
ಎಸ್ ಮಹೇಂದರ್ ಅವ್ರು ಮಾಡಿ ತೋರಿಸಿದ್ದಾರೆ. ನಮ್ಮ ಹಳೆಯ ಸಿನಿಮಾ ನಿರ್ದೇಶಕರುಗಳೆಲ್ಲರೂ ಮಾಡಿ ತೋರಿಸಿದ್ದಾರೆ ಸರ್.
ಮಾಡಿ ತೋರಿಸಿದ್ದಾರೆ. ಹ್ಮ್.
ಏನೂ ಇಲ್ಲದೆ ಹಿಂಗೆ ನಾಲ್ಕು ಜನ ಸೇರ್ಕೊಂಡೆಲ್ಲ ಮಾಡ್ಬಿಟ್ರೆ. ಮೇಯರ್ ಮುತ್ತಣ್ಣ ಎಲ್ಲರೂ ಸೇರ್ಕೊಂಡು ಮಾಡಿರೋದು, ದ್ವಾರಕೀಶ್ ಅವರು,
ಮಾಡಿದ್ರು. ಹ್ಮ್. ಹ್ಮ್, ಹ್ಮ್, ಹ್ಮ್. ಹೌದು.
ವರದಪ್ಪ ಅವರು, ಇವರೆಲ್ಲ ಸೇರ್ಕೊಂಡು ಮಾಡಿರೋದು.
ಹೌದು. ಹೌದು.
ಹಿಂದೆಲ್ಲ ಹಾಗೆಲ್ಲ ಮಾಡ್ತಿದ್ರು ಸರ್. ರಣಧೀರ ಕಂಠೀರವ ಬೇಕಾ ಸರ್?
ಹ್ಮ್. ಕಂಬೈನ್ಡಾಗಿ ಮಾಡಿದ್ದು.
ಫಸ್ಟ್ ಟೈಮ್ ಕನ್ನಡದಲ್ಲಿ, ಕನ್ನಡ ನೆಲದಲ್ಲಿ ಶೂಟ್ ಮಾಡಿದಂಥ ಸಿನಿಮಾ ಅದು.
ಮಾಡೋದು ಸಿನಿಮಾ. ಹೌದು.
ಎಲ್ಲ ಸೇರಿ ಮಾಡೋಂಥದ್ದು ಅದು. ಈ ಆ ಕಾಲಕ್ಕೆ ಸರಿ ಇದೆ, ಈ ಕಾಲಕ್ಕೆ ಅದು ಸ್ವಲ್ಪ ದುಬಾರಿ ಆಗ್ಬೋದು.
ಹ್ಮ್.
ಆದರೆ ನಾನು ಡೈರೆಕ್ಟ್ ಮಾಡಬೇಕು ಅಂತಂತಂದರೆ ಅದು ನನ್ನ ಕಲ್ಪನೆಯಲ್ಲೇ ಇಲ್ಲ ಸರ್.
ಹ್ಮ್.
ಕಲ್ಪನೆಗೆ ಸಿಗದೇ ಇರೋಂತಹ ಒಂದು ಸ್ಥಾನ ಅದು, ನಿರ್ದೇಶಕನ ಸ್ಥಾನ, ಅಭಿನಯ ಮಾಡ್ಕೊಂಡಿರೋದು
ಹ್ಮ್, ಹ್ಮ್. ಓನ್ಲಿ ನಟನೆ ಮಾಡ್ಕೊಂಡೇ ಹೋಗೋದು ಅಂತನಾ? ಪರಭಾಷೆಯಿಂದ ಏನಾದ್ರು ಅವಕಾಶಗಳು?
ಸರ್. ಪರಭಾಷೆಯಿಂದ ಈಗಾಗಲೇ ತೆಲುಗಲ್ಲಿ ಒಂದು ಹದಿನಾಲ್ಕು ಸಿನಿಮಾ ಮಾಡಿದ್ದೀನಿ ಸರ್.
ಹ್ಮ್, ಹ್ಮ್, ಹ್ಮ್.
ಅಲ್ಲಿ ಚೆನ್ನಾಗಿ ನನ್ನನ್ನು ಬಳಸ್ಕೊಳ್ತಾ ಇದ್ದಾರೆ.
ಹ್ಮ್.
ರಿಲೀಸ್ ಆಗಿರೋದು ಒಂದೇ ಸಿನಿಮಾ, ಭೈರವ ಗೀತ.
ಅದೇ. ಹ್ಮ್.
ಅದು ಬಿಟ್ಟಾಗೆ ಇನ್ನೂ ಮೂರು ಸಿನಿಮಾ ಸಿದ್ಧ ಇದೆ ಈಗ ಸಿನಿಮಾ ರಿಲೀಸ್ ಆಗೋದಕ್ಕೆ.
ಹ್ಮ್. ಹ್ಮ್, ಹ್ಮ್.
ಎಲ್ಲದರಲ್ಲೂ ಒಳ್ಳೊಳ್ಳೆ ಪಾತ್ರಗಳಿದೆ ಸರ್, ತುಂಬ ಒಳ್ಳೆ ಪಾತ್ರಗಳು.
ಹ್ಮ್, ಹ್ಮ್. Balraj ಒಡೆಯವ್ರನ್ನ ಜಾಸ್ತಿ ನಾನು ಗಮನಿಸಿದ್ದು, ಆನ್ ಸ್ಕ್ರೀನ್ ಬೇರೆ ಇರ್ತಾರೆ, ಆಫ್ ಸ್ಕ್ರೀನ್ ತುಂಬ ಸಿಂಪಲ್, ಒಂದು ಪಂಚೆ ಹಾಕೊಂಡು ಎಲ್ಲ ಹೊರಟ್ಬಿಡ್ತಾರೆ.
ಲೀಡ್ <laughs>
ತುಂಬ ಸರಳ, ಅಷ್ಟೊಂದು ವಿರಳ ಸರಳತೆ ಬಂದಿದ್ದು ಹೇಗೆ ಅಂತ?
ಹೇಗೆ ಹೇಳ್ಬೇಕು ಸರ್, ನಮ್ಮ ಪರಂಪರೆನೇ ಆಗಿದಿಲ್ಲ ಸರ್.
ಹ್ಮ್.
ರಾಜ್ಕುಮಾರ್ ಪರಂಪರೆ ನಮ್ಮದೆಲ್ಲರದು, ರಜನಿಕಾಂತ್ ಅವರ ಪರಂಪರೆ, ಅಥವಾ ಇನ್ನು ಯಾರೇ ನಾವು ಯಾರನ್ನೇ ಗಮನಿಸಿದ್ರು ನಾವು ನೋಡ್ಬೋದು.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಮಲಯಾಳಮಲ್ಲಿ ನೋಡಿ, ತೆಲುಗಲ್ಲಿ ನೋಡಿ, ತಮಿಳಲ್ಲಿ ನೋಡಲಿ, ಕನ್ನಡದಲ್ಲಿ ನೋಡಿ, ಎಲ್ಲರೂ ಮೂಲಭೂತ ಭಾಳ ಸರಳ ಇರೋಂಥವ್ರನ್ನೇ ಸರ್, ಸರಳವನ್ನೇ ಹೊಂದಿರೋಂಥವ್ರು ಒಂದು.
ಹ್ಮ್. ಹ್ಮ್. ಕರೆಕ್ಟ್. ಹ್ಮ್.
ಆಮೇಲೆ ನಮಗೆ ಮನೆಯಲ್ಲೂ ಕೂಡ ಅದೇ ವಾತಾವರಣದಲ್ಲಿ ಬೆಳೆದು ಬಂದವರು.
ಬೆಳೆದು
ಆ ಮನೆಯಲ್ಲಿಂದ ಹೊರಗಡೆ ಬಂದರೆ ರಂಗಭೂಮಿಯಲ್ಲೂ ಕೂಡ ನಮಗೆ ಅದೇ ವಾತಾವರಣದಲ್ಲಿ ಬೆಳೆದು ಬಂದರು. ಎಲ್ಲರೂ ಸಾವಯವವಾಗಿ ಇದ್ದ, ಆರ್ಗ್ಯಾನಿಕ್ ಆಗಿ ಇದ್ದಂಥವ್ರು, ಸಹಜವಾಗಿ ಇದ್ದಂಥವ್ರು, ಸಹಜವಾದ ಬದುಕನ್ನು ಬಾಳೋ ಕಡೆಗೇ ನಮ್ಮನ್ನೆಲ್ಲರನ್ನೂ ಪ್ರೇರ ಪ್ರೇರೇಪಣೆ ಮಾಡಿದಂಥವ್ರು ಗುರುಗಳು, ಹಿರಿಯರು.
ಹ್ಮ್.
ಆಮೇಲೆ ನಮ್ಮ ಆಲೋಚನೆಗಳು ಕೂಡ ಆ ಕಡೆ ನಿಟ್ಟಿನಲ್ಲೇ ಇರೋದ್ರಿಂದ ಸರಳವಾಗಿದ್ದಷ್ಟು ಸುಲಭ ಅಂತ ಸರ್ ನಿರ್ವಹಣೆ.
ಸರಳವಾಗಿದೆ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.